ಇವತ್ತು ನಮ್ಮಲ್ಲಿ ಕೂಡ ಎಲ್ಲೋ ಒಂದು ಜಾಗದಲ್ಲಿ ನರೇಷನ್ ಬೇಕು. ಒಂದು ಕೇವಲ ಬಿಜೆಪಿಗೆ RSSಗೆ ಬೈಕ್ ಅಂತಂದ್ರೆ ಇದು ಒಂದು ಲೆಕ್ಕಕ್ಕೆ ಸರಿ ಅನ್ಸುತ್ತೆ, but somewhere I feel we should have ನಮ್ಮದೇ ಆದಂಥ ಒಂದು ನರೇಷನ್ ಬೇಕು. ನರೇಷನ್ಗೆ ಯಾವಾಗಲೂ ಒಂದು ಹೀರೋ ಬೇಕು. ನರೇಷನ್ ಮಾಡೋ ಕಲಿಗೆ ನಮಗೊಂದು ಯಾವಾಗಲೂ ಹೀರೋ ಬೇಕು. ಯಾಕಂದ್ರೆ ಒಂದು ಕತೆ ಬರೆಯೋ ಕಲಿಗೆ ಒಬ್ಬನ ಹೀರೋನ ಯೋಚನೆ ಮಾಡ್ತೀವಿ, ಆ ಪ್ರೊಡ್ಯೂಸರು ಆ ಹೀರೋನ ಹಿಡ್ಕೊಂಬಂದು ಪ್ರೊಡ್ಯೂಸ್ ಮಾಡ್ತಾನೆ, ಅದಕ್ಕಿರ್ತಕ್ಕಂಥ ಎಲ್ಲ ಸೈಡ್ ಆರ್ಟಿಸ್ಟ್ಗಳು, ಹೀರೋ ಹೀರೋಯಿನ್ಗಳು ಬರ್ತಾರೆ, ಕತೆ ನಡೀತದೆ, ಪಿಕ್ಚರ್ ನಡೀತದೆ. ನಮಗೂ ಯಾರೋ ಒಂದು ಹೀರೋ ಬೇಕು. ಸರ್, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ನರೇಶನ್ಗೆ, ಈ ನಮ್ಮ ಹಿಂದುತ್ವವಾದಕ್ಕೆ ಪರ್ಯಾಯವಾಗಿ ಯಾವುದೇ ಒಂದು ವಾದ ಇದ್ರೆ ಅದು ಅಂಬೇಡ್ಕರ್ ವಾದ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನು ಬಹಳಷ್ಟು ಸರಿ ಹಿಂದುತ್ವವಾದಿಗಳಿರ್ತಕ್ಕಂಥ ನಮ್ಮ ಸ್ನೇಹಿತರು, RSS ಇರ್ತಕ್ಕಂಥ ಸ್ನೇಹಿತರು, ಅವರು ನಾನು ಬಹಳ ಮಾತನಾಡ್ತೇನೆ. ಏನಾಗಿದೆ ತಪ್ಪು ವಿಚಾರನ ಪದೇ ಪದೇ ಯುವಕರಿಗೆ ಹೇಳಿ ಈ ಒಂದು ಕೋಮುವಾದದಲ್ಲಿ ಇರ್ತಕ್ಕಂಥದ್ದು ಸಂಘಟನೆ ನಮಗೆಲ್ಲ ಗುರುತಿದೆ. ಆದರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಅಂಬೇಡ್ಕರ್ ಸಾಹೇಬ್ರನ್ನ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದ್ದೇವ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಅಂಬೇಡ್ಕರ್ ಅವರು ಕೇವಲ SC STಗೆ ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಇವತ್ತು ಈ ದೇಶದಲ್ಲಿ ಕಾನೂನುಗಳನ್ನು ತರತಕ್ಕಂಥ ಕೆಲಸ ಯಾರೇ ಒಬ್ಬ ನಾಯಕ ಮಾಡಿದ್ರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಅದು ಕೇವಲ SC ST ಜನಾಂಗದವ್ರಿಗೆ ಮಾತ್ರ ಅಲ್ಲ ಅಲ್ವಾ? ಇದು ಎಲ್ಲೋ ಮುಂದೆ ಬರ್ತಕ್ಕಂಥಗಳಲ್ಲಿ ಅಂಬೇಡ್ಕರ್ ಸಾಹೇಬ್ರನ್ನ ನಾವು ಗಟ್ಟಿ ಧ್ವನಿಯಾಗಿ ಹಿಂದುತ್ವವಾದಿ ಬಗ್ಗೆ, ಹಿಂದುತ್ವ ಬಗ್ಗೆ ಮಾತನಾಡ್ತಕ್ಕಂಥವ್ರು ನನಗೇನು ಬಹಳ ಓದ್ ಕಲ್ತಿಲ್ಲ, ನಾನು ಇತಿಹಾಸ ಆಗಲಿ ಪುರಾಣಗಳನ್ನು ಜಾಸ್ತಿ ಓದಿಲ್ಲ. ಆದರೆ ಇರ್ತಕ್ಕಂಥ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದಲ್ಲಿ, ನಾಲೆಜ್ನಲ್ಲಿ, ಬಾರೋಡ್ ನಾಲೆಜ್ ಆಗಿರ್ಬೋದು, ಓದ್ ಕಲ್ತಿರೋದಾಗಿರ್ಬೋದು, ಈ ಹಿಂದೂನ ಪದವನ್ನು ತಂದಿರತಕ್ಕಂಥದ್ದು ನಾನು ಬಹಳ ಸಂದರ್ಭದಲ್ಲಿ ಮಾತನಾಡ್ತಿದ್ದೇನೆ. I don't know how much it makes relevance to you, whether you like this point or not. Hindu codification bill ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತಂದ್ರೆ, ಎಲ್ಲ ಈ ಕೋಮುವಾದಿಯ ನರೇಶನ್ನ, ಎಲ್ಲೋ ಒಂದು ಜಾಗದಲ್ಲಿ ಹತ್ತಿಕ್ಲಿಕ್ಕೆ ಒಂದು ಪ್ರಯತ್ನ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಹಿಂದೂ ಕೋಡಿಫಿಕೇಶನ್ ಬಿಲ್ನ ವಿರೋಧ ಮಾಡ್ತಕ್ಕಂಥವ್ರು ಯಾರು? The people who have opposed Hindu codification bill ಯಾರು ಅಂತಕ್ಕಂಥದ್ದು ಮೊದಲನೇದು. ಹಿಂದೂ ಕೋಡಿಫಿಕೇಶನ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರನ್ನ ತಂದ್ರು? ಯಾವ್ದೋ ಮೊನ್ನೆ ಅಸ್ಸಾಂ ಒಬ್ಬ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ದ, ಶೂದ್ರರು ಇನ್ನಾದ್ರೂ ಕ್ಷತ್ರಿಯರ, ಬ್ರಾಹ್ಮಣರ, ವೈಶ್ಯರ ಕೆಲಸಗಳನ್ನ ಮಾಡ್ಬೇಕಂತ ಹೇಳಿರ್ತಕ್ಕಂಥದ್ದು ಅಸ್ಸಾಂ ಮುಖ್ಯಮಂತ್ರಿ. ಈ ತರ ಮನಸ್ಥಿತಿ ಇನ್ನಾದ್ರೂ ಜನರದಿದೆ. ಈ ಬಸವಣ್ಣವರು ಕೂಡ ಅದನ್ನೇ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ಶೂದ್ರನ ಅನ್ಟಚಬಿಲಿಟಿನ ಮೇಲ್ ತರಬೇಕಂತ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣವ್ರನ್ನ ಆದಿಯಾಗಿ ಇವತ್ತು ಅಂಬೇಡ್ಕರ್ ಅವ್ರನ್ನ, ಆಮೇಲೆ ವಿಶೇಷವಾಗಿ ನಮ್ಮ ಸರ್ಕಾರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಏನು ನಾವೇನು ಹೇಳಿರ್ತಕ್ಕಂಥದ್ದು, ಈ ಅಂಬೇಡ್ಕರ್ ವಾದವನ್ನ, ಬಸವಣ್ಣವರ ವಾದವನ್ನ ನಾವು ಗಟ್ಟಿಯಾಗಿ ಜನರಲ್ಲಿ ಒಯ್ತಕ್ಕಂಥ ಕೆಲಸ ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಇಚ್ಛೆ ಬಯಸ್ತೇನೆ.